ಸ್ನೇಹಿತರೆ, ಪರಕೀಯರ ದಾಳಿಯಿಂದ, ಮತಾಂಧ ಚಟುವಟಿಕೆಗಳಿಂದ, ರಾಜ್ಯದ ಒಳಜಗಳುಗಳಿಂದ ಕಣ್ಣೀರಿನಲ್ಲಿ ಮುಳುಗಿ ಹೋಗಿದ್ದ ಭಾರತ ಮಹಾತ್ಮರ ಶೂರರ ಹೋರಾಟದಿಂದ ಸ್ವತಂತ್ರವಾಗಿದ್ದು 1947ರಲ್ಲಿ ಆಗಸ್ಟ್ 29ರಂದು ಡಾಕ್ಟರ್ ಅಂಬೇಡ್ಕರ್, ಸರ್ ಬೆನಗಲ್ ನರಸಿಂಗರಾವ್, ಸುಧೀಂದ್ರನಾಥ್ ಮುಖರ್ಜಿ ಇನ್ನು ಹಲವಾರು ಗಣ್ಯರ ನೇತೃತ್ವದಲ್ಲಿ ಎರಡು ಸಮಿತಿಯ ನೇಮಕಾತಿಯನ್ನು ರಚನೆ ಮಾಡಲಾಗಿತ್ತು. ಆ ಸಮಿತಿಯ ಸಂವಿಧಾನದ ಎರಡು ಪ್ರತಿಯನ್ನು ತಯಾರಿಸಿ 1947 ನವೆಂಬರ್ 4ರಂದು ಶಾಸನ ಸಭೆಯಲ್ಲಿ ಮಂಡಿಸಲಾಗಿತ್ತು. ಮುಂದೆ ನವೆಂಬರ್ 26, 1949ರಂದು ಅಂಗೀಕರಿಸಿ ಅನೇಕ ಪರಿಶೀಲನೆ ಮಾಡಿ ತಿದ್ದುಪಡಿಗಳನ್ನು ಮಾಡಿದ ನಂತರ ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂತು. ಗೆಳೆಯರೇ, ಭಾರತದ ಸ್ವತಂತ್ರ ಚಳುವಳಿಯಲ್ಲಿ ಜನವರಿ 26, 1929ರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯದ ಧ್ಯೇಯವನ್ನು ಹಾಕಿಕೊಂಡಿತ್ತು. ಲಾಹೋರ್ನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಂಡು ಅದೇ ದಿನವನ್ನು ಪೂರ್ಣ ಸ್ವರಾಜ್ಯ ದಿನ ಅಂತ ಘೋಷಣೆ ಮಾಡಲಾಗಿತ್ತು. ಇದೇ ಕಾರಣಕ್ಕಾಗಿಯೇ ಸ್ವತಂತ್ರದ ನಂತರ ಭಾರತದ ಸಂವಿಧಾನವನ್ನು ಈ ದಿನದಂದೇ ಅಂದರೆ ಜನವರಿ 26ರಂದು ಜಾರಿಗೆ ಬಂತು. ಆದರೆ ಇವತ್ತು ವರ್ಷ ಪೂರ್ತಿ ದೇಶವನ್ನ ತೆಗಳುತ್ತಾ, ಸರ್ಕಾರವನ್ನ, ಅಧಿಕಾರಿಗಳನ್ನ ನಿಂದಿಸುತ್ತಾ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಬಾಯಿ ಬಾಯಿ ಬಡ್ಕೋತೀರ. ಸರ್ಕಾರದ ನಿಯಮಗಳನ್ನ ನೀವೇ ಪಾಲಿಸದೆ ಸರ್ಕಾರ ಏನ್ರಿ ಮಾಡಿದೆ ಅಂತ ತುಚ್ಛ ಮನಸ್ಸಿನಿಂದ ಆಡುತ್ತಾ ದೇಶದ ಚರಿತ್ರೆ ಗೊತ್ತಿಲ್ಲ, ದೇಶದ ಮಹಾನ್ ಹೋರಾಟಗಾರರ ಶ್ರಮದ ಅರಿವಿಲ್ಲ. ಇಂಡಿಪೆಂಡೆನ್ಸ್ ಡೇ ಅಂತ, ರಿಪಬ್ಲಿಕ್ ಡೇ ಅಂತ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಗಳಲ್ಲಿ ಫೋಟೋಗಳನ್ನು ಹಾಕೊಂಡು ನಾವೇ ಏನೋ ದೇಶಭಕ್ತರು ಅಂತ ಹೇಳ್ಕೊತೀರಾ. ಆದರೆ ಇದು ಎಷ್ಟನೆಯ ಗಣರಾಜ್ಯೋತ್ಸವ? ಆವತ್ತು ಆದ ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಭಾರತಕ್ಕೆ ಯಾವ ದೇಶದ ರಾಷ್ಟ್ರಪತಿಯನ್ನ ಅತಿಥಿಯಾಗಿ ಕರೆಯಲಾಗಿತ್ತು? ಸಂವಿಧಾನದಲ್ಲಿ ಇದ್ದ ಲಿಪಿಶಾಸ್ತ್ರವನ್ನ ಬರೆದಿದ್ದು ಯಾರು? ಇದ್ಯಾವುದು ಗೊತ್ತಿಲ್ಲ. ಅದನ್ನ ತಿಳ್ಕೊಳ್ಳಿ ಅಂತ ಹೇಳುತ್ತಾ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.